Hi guys, welcome back to Prasanna YouTube channel.
Guys, ಇವತ್ತಿನ ತಾರೀಕು ಏಪ್ರಿಲ್ 18. ಏಪ್ರಿಲ್ 18 ಏನಪ್ಪ ಸ್ಪೆಷಲ್ ಅಂತ ಕೇಳ್ತಾ ಇದ್ದೀರಾ? ಸೊ ಇವತ್ತಿನ ಸ್ಪೆಷಲ್ ಏನಪ್ಪಾ ಅಂತಂದ್ರೆ ನಮ್ಮ IPLದು ಹ್ಯಾಪಿ ಬರ್ಡೇ ಇವತ್ತು.
ಹುಟ್ಟಿದ ದಿನ ಅಂತಾನೆ ಹೇಳ್ಬೋದು.
ಎಕ್ಸಾಕ್ಟ್ಲಿ. ಸೊ ಇವತ್ತಿನ ದಿನ ಏಪ್ರಿಲ್ 18 2008 ಅಲ್ಲಿ ಮ್ಯಾಚ್ ಸ್ಟಾರ್ಟ್ ಆಗಿದ್ದು. ಫಸ್ಟ್ ಮ್ಯಾಚೇ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ನಡೆಯುತ್ತೆ. ಅದು KKR versus RCB, ಅಲ್ಲ RCB versus KKR ಅಂತ ಹೇಳ್ಬೋದು.
ಎಸ್, ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಬ್ರೆಂಡನ್ ಮೆಕಲಮ್ ಅವರು ನಾಯಿ ಪೇರೆ ಹೊಡೆದಂತ ದಿನ ಅವತ್ತು.
158ನ ಸ್ಕೋರ್ ಮಾಡ್ತಾರೆ ಬ್ರೆಂಡನ್ ಮೆಕಲ್ಲಮ್ ಅವರು 73 ಬಾಲ್ಸ್ ಅಲ್ಲಿ.
ಎಸ್
One of the best matches ಆಗುತ್ತೆ. IPL ಹೆಂಗ್ ನಡೆಯುತ್ತೆ ಇಲ್ವೋ ಅಂತ ಯಾರಿಗೂ ಕೂಡ ಊಹೆ ಕೂಡ ಇರಲಿಲ್ಲ. ಅಂಡ್ T20ಯಲ್ಲಿ ಈ ತರ ಸ್ಕೋರ್ ಮಾಡ್ಬೋದು ಅಂತ ತೋರಿಸ್ಕೊಟ್ಟಂತ ಮಹಾನ್ ಪವಾಡ ಪುರುಷ ಯಾರಪ್ಪ ಅಂದ್ರೆ ಅದು ಬ್ರೆಂಡನ್ ಮೆಕಲಮ್.
ಎಸ್,
ಆ ತರ ಇಂಟೆಂಟ್ ಇಟ್ಟು ಆಡಿದಂತ ಮ್ಯಾಚು. ಫೈನಲಿ RCB home ground ಅಲ್ಲಿ ಸೋಲ್ತಾರೆ, KKR first match ನ ಗೆಲ್ತಾರೆ. ಅವತ್ತಿನ ದಿನ ಇದ್ದಿದ್ದು ಫುಲ್ಲು ವಿಜಯ್ ಮಲ್ಯ ಒಂದು ಕಡೆ ಸ್ಟಾರ್ ಕಾಸ್ಟ್ ನ ಕರ್ಕೊಂಬಂತು ಅಂತಂದ್ರೆ, ಶಾರುಖ್ ಖಾನ್ ಇನ್ನೊಂದು ಕಡೆ ಸ್ಟಾರ್ ಕಾಸ್ಟ್ ನ ಕರ್ಕೊಂಬಂದು ಕುಂದಿಸಿರ್ತಾರೆ.
ಹೌದು, ಅವತ್ತಿನ ದಿವಸ ಈ ಮಟ್ಟಿಗೆ IPL ಬೆಳೆಯುತ್ತೆ ಅಂತನೂ ಅವಾಗ ಊಹೆ ಕೂಡ ಮಾಡಿರಲಿಲ್ಲ.
ಯಾರು ಕೂಡ ಊಹೆ ಕೂಡ ಮಾಡಿರಲಿಲ್ಲ. ಎಕ್ಸಾಕ್ಟ್ಲಿ. ಇವತ್ತಿಗೆ ಆಕ್ಚುಲಿ IPL 1 lakh ಕೋಟಿ ಬ್ರ್ಯಾಂಡ್ ವ್ಯಾಲ್ಯೂನ ಹೊಂದಂತ ಏಕೈಕ ಫ್ರಾಂಚೈಸಿ.
ಅಯ್ಯೋ.
ಸದ್ಯಕ್ಕೆ ಏಷ್ಯಾದಲ್ಲಿ ನಂಬರ್ 1, ವರ್ಲ್ಡ್ ಅಲ್ಲಿ ನಂಬರ್ 3 ಇದೆ. ಸೊ ಓವರ್ ಆಲ್ ನೋಡ್ತಾ ಇದ್ರೆ 18 ಸೀಸನ್ ಆಗಿದೆ. 18 ನಮ್ಮ IPL ನ ವಿರಾಟ್ ಕೊಹ್ಲಿ ಅವರ ಜೆರ್ಸಿ ನಂಬರ್ 18. IPL ಅಂತಲ್ಲ, ಇಂಡಿಯಾದಲ್ಲೂ 18 ಜೆರ್ಸಿ ನಂಬರು. ಅಂಡ್ ನಮ್ಮ RCBಗೆ 18 ಸೀಸನ್ ಇಂದ ಒಂದು ಕಪ್ ಕೂಡ ಬಂದಿಲ್ಲ. ಈ ಸತಿ ನನಗೆ ಬರುವಂತ ಸೂಚನೆ ಕಾಣಿಸ್ತಾ ಇದೆ.
ಆ್ಯಂಡ್ ಇವತ್ತು ಎಸ್ಪೆಷಲಿ ಮ್ಯಾಚ್ ಇರೋದು ಪಂಜಾಬ್ ಕಿಂಗ್ಸ್ ನಡುವೆ ಗಾಯ್ಸ್. ನಮ್ಮ RCB ಮತ್ತು ಪಂಜಾಬ್ ಕಿಂಗ್ಸ್ ನಡುವೆ ಇವತ್ತಿನ ಮ್ಯಾಚ್ ನಡೀತಾ ಇದೆ, ಅದು ಕೂಡ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ.
ಅದು ಎಲ್ಲಿ ನಡೀತಾ ಇದೆ? ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ನಡೀತಾ ಇರೋದು ಗುರು. 18ನೇ ಏಪ್ರಿಲ್, ಸೇಮ್ ದಿನ, same venue, different franchisee, but team ಮಾತ್ರ ಒಂದೇ, ಗ್ರೌಂಡ್ ಮಾತ್ರ ಒಂದೇ, ಅದು ನಮ್ಮ RCB.
ಎಸ್, ಇವತ್ತು ಗಾಯ್ಸ್ ಅವತ್ತು ಒಡ್ಸ್ಕೊಂಡಿರ್ಬೋದೇನೋ, ಅದು ಹಳೆ ಲೆಕ್ಕ. ಸೊ ಇವತ್ತಿಂದ ಹೊಸ ಲೆಕ್ಕ, ಬೇರೆನೇ ಲೆಕ್ಕ ಚೇಂಜ್ ಆಗುತ್ತೆ ಇವತ್ತಿಂದ.
ಅಂಡ್ ಇನ್ನೊಂದೇನಪ್ಪ ಅಂತಂದ್ರೆ, ನಾವು ಚಿನ್ನಸ್ವಾಮಿ ಪಿಚ್ಚಲ್ಲಿ ನಮ್ಮ ಕೈಯಲ್ಲಿ ಗೆಲ್ಲಕ್ಕಾಗ್ತಾ ಇಲ್ಲ. ತುಂಬಾ ಜನ ಹೇಳ್ತಾ ಇರೋದೇನಂತಂದ್ರೆ ನಮ್ಮ ಹೋಮ್ ಗ್ರೌಂಡು ಡಿಸ್ಅಡ್ವಾಂಟೇಜು, ಅದು ಇದು ಎಲ್ಲ ಹೇಳ್ತಾ ಇದಾರೆ. ಸಿ, ನಮ್ಮ RCBಗೆ ಯಾವನೋ ಏನೋ ಕಣ್ಣಾಕ್ಬಿಟ್ಟವನೆ. ಬಟ್
ಇಲ್ಲ ಇಲ್ಲ ಇಲ್ಲ, ನಿನ್ನೆ ಮೊನ್ನೆ ಎಲ್ಲ ಹೋಗ್ಬಿಟ್ಟು ಎಲ್ಲ ಇಳಿ ತೆಗ್ದಿದ್ದಾರೆ. ಸೊ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ನಮ್ಮ RCB ಅಭಿಮಾನಿಗಳು. ಹಂಗಾಗಿ ಇವತ್ತಿನ ಮ್ಯಾಚಲ್ಲಿ ಪಕ್ಕಾ ಗಾಯ್ಸ್ ಪಂಜಾಬ್ನ ನಾಯಿ ಪೇರೆ ಹೊಡೆದ್ಬಿಟ್ಟು ಸೊ ಪಂಜಾಬ್ಗೆ ಮತ್ತೆ ವಾಪಸ್ ಕಳಿಸ್ತೀವಿ.
ಅಂದ್ರೆ ನಾನು ಓವರ್ ಕಾನ್ಫಿಡೆನ್ಸ್ ಇಂದ ಮಾತಾಡ್ತಾ ಇಲ್ಲ. ಪಂಜಾಬ್ ತಂಡ ತುಂಬಾ ಸ್ಟ್ರಾಂಗ್ ಇದೆ, ಅವ್ರಿಗೂ ಕೂಡ ರೆಸ್ಪೆಕ್ಟ್ ಮಾಡೋಣ.
ಹೌದು.
ಅಂದ್ ಇನ್ನೊಂದೇನಪ್ಪ, ಪಂಜಾಬ್ ತಂಡದಲ್ಲಿ ನಂಗೆ ತುಂಬಾ ಇಷ್ಟ ಆಗ್ತಾ ಇರೋದಂತಂದ್ರೆ, ನಿಮ್ಮ ಅವರ ಈ ಸೋಷಿಯಲ್ ಮೀಡಿಯಾ ನೀವು ತೆಗೆದು ನೋಡಿದ್ರೆ ಹೆಚ್ಚು ಕಮ್ಮಿ RCBಯ ಕನ್ನಡ ಸಾಂಗ್ಸ್ಗಳನ್ನೇ ಯೂಸ್ ಮಾಡ್ತಾ ಇದ್ದಾರೆ, ಕನ್ನಡ ಪ್ಲೇಯರ್ಸ್ಗಳೇ, ಅಂದ್ರೆ ಎಸ್ಪೆಷಲಿ ಬ್ಯಾಂಗ್ಳೂರ್ಗೆ.
ಯಾಕಂದ್ರೆ ಮೂರು ಜನ ಇಲ್ಲಿಂದ ಅಲ್ಲಿಗೆ ಹೋಗಿದಾರಲ್ಲ, RCBians ಅಲ್ಲಿಗೆ ಹೋಗಿದಾರಲ್ಲ, ಹಂಗಾಗಿ ಅದು ಮಾಡ್ತಿದ್ದಾರೆ.
ಹೌದು, ಅಲ್ಲಿಗೆ ಹೋದ್ರೂ ಪರವಾಗಿಲ್ಲ. ಬಟ್ ನೀವು ನೋಡಿ, ನಮ್ಮ ಚಿನ್ನಸ್ವಾಮಿ ಪಿಚ್ಚಲ್ಲಿ ನಾವು ಬೆಂಗಳೂರು ಹುಡುಗರು ನಾವು ಆಡ್ತಾ ಇರೋದು, ನಮ್ಮ ರೀಲ್ಸ್ಗಳಲ್ಲಿ ಯೂಶಲಿ ಕನ್ನಡ ಯೂಸ್ ಮಾಡ್ತಾ ಇಲ್ಲ. ಬಟ್ ಅವರ Punjab main Instagram story, I mean Instagram ರೀಲ್ಸಲ್ಲೇನೆ ನಮ್ಮ ಕನ್ನಡ ಸಾಂಗ್ಸ್ನ ಯೂಸ್ ಮಾಡಿದ್ದಾರೆ. ವೈಶಾಖ್ ವಿಜಯ್ ಕುಮಾರ್ ಅವ್ರ ಹತ್ರ ಮಾತಾಡ್ಸಿದ್ದಾರೆ. ಆ್ಯಂಡ್ ಯುಜುವೇಂದ್ರ ಚಹಲ್ಗೆ ಎಸ್ಪೆಷಲಿ ಒಂದು ರಿಕ್ವೆಸ್ಟ್ನ ಕೂಡ ಮಾಡಿದ್ದಾರೆ. ಸಿ, ನಾನು ಗೊತ್ತಿದೆ ಬೆಂಗಳೂರು ಯಾವ ರೀತಿ ಇದೆ ಅಂತ, ಬೆಂಗಳೂರು ಫ್ಯಾನ್ಸ್ ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ, ನಮಗೂ ಕೂಡ ಸಪೋರ್ಟ್ ಮಾಡಿ, ಅವ್ರಿಗೂ ಸಪೋರ್ಟ್ ಮಾಡಿ, ಒಳ್ಳೆ ಕ್ರಿಕೆಟ್ನ ಎಂಜಾಯ್ ಮಾಡಿ ಅಂತ ಹೇಳಿದ್ದಾರೆ. ನನಗನ್ನಿಸ್ತಾ ಇರೋದು ಇವತ್ತು ಏನಂತಂದ್ರೆ, 18ನೇ ಸೀಸನ್ನು, 18ನೇ ನಂಬರ್ ಕೊಹ್ಲಿಯ ಜರ್ಸಿ ಹಾಕೊಂಡು ಬಂದು 18ನೇ ಏಪ್ರಿಲ್ ತಾರೀಕು ಇವತ್ತು ಚಿನ್ನಸ್ವಾಮಿ ಪಿಚ್ಚಲ್ಲಿ ಗೆದ್ದೇ ಗೆಲ್ತೀವಿ. ಎರಡು ಮ್ಯಾಚಲ್ಲಿ ಗೆದ್ದಿಲ್ಲ, ಇವತ್ತು ಮೂರನೇ ಮ್ಯಾಚು ಹ್ಯಾಟ್ರಿಕ್ ಸೋಲು ಖಂಡಿತವಾಗೂ ಬರಲ್ಲ. ಯಾಕಂದ್ರೆ ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದೀನಿ, ಇವತ್ತಿನ ಮ್ಯಾಚು ನಾವು ಗೆದ್ದೇ ಗೆಲ್ತೀವಿ.
ಮೇ ಬಿ ಇವತ್ತಿನ ದಿವಸ ಏನಾದರೂ ಒಂದು ಚಿಕ್ಕದಾಗಿ ಏನೋ ಒಂದು ಸೆಲೆಬ್ರೇಷನ್ ಮಾಡ್ತಾರೆ ಅಂತ ಅನ್ಕೊಂಡಿದೀವಿ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ. ನೋಡೋಣ, let's wait.
ಹೌದು,
ಇನ್ನೂ ಒಂದು ಕೆಲವು ಗಂಟೆಗಳಷ್ಟೇ ಉಳ್ಕೊಂಡಿರೋದು ಇವತ್ತಿನ ಮ್ಯಾಚ್ಗೆ.
ಎಕ್ಸಾಕ್ಟ್ಲಿ. ಇದನ್ನ ಯಾರು ಕೂಡ ನಿನ್ನೆ ಹೈಪೇ ಮಾಡಿಲ್ಲ, ನನಗೆ ಒಂದು ಅರ್ಥ ಆಗ್ತಿಲ್ಲ. ಸಿ, ಎಂಥ ಮ್ಯಾಚ್ ಗುರು, 18ನೇ ಸೀಸನ್ ನಡೀತಾ ಇರೋದು. ಆಮೇಲೆ ಇನ್ನೊಂದು ಬೇಜಾರು ಏನಪ್ಪಾ ಅಂತಂದ್ರೆ, ಆ್ಯಕ್ಚುಲಿ ನಿನ್ನೆ ನನಗೆ ಒಂದು ಇಷ್ಟ ಆಗಿಲ್ದಿರೋದಂತಂದ್ರೆ, ಸಿ, ವಿರಾಟ್ ಕೊಹ್ಲಿ ಅವ್ರಿಗೆ ಒಂದು ಅವಾರ್ಡ್ನ ಕೊಡ್ತಾರೆ 18 ಸೀಸನ್ ಅಂತ. ಆಮೇಲೆ ನೆಕ್ಸ್ಟ್ ರೋಹಿತ್ ಶರ್ಮಾ ಅವ್ರಿಗೆ ಒಂದು ಅವಾರ್ಡ್ನ ಕೊಡ್ತಾರೆ, MS Dhoni ಅವ್ರಿಗೂ ಒಂದು ಅವಾರ್ಡ್ನ ಕೊಡ್ತಾರೆ.
ಹೌದು, MS Dhoni ಅವ್ರಿಗೂ ಕೊಡ್ತಾರೆ.
ಬಟ್ ಮನೀಶ್ ಪಾಂಡೆ ಅವರಿಗೆ, ಈ ನಮ್ಮ ಕನ್ನಡದ ಹುಡುಗನಿಗೆ ಯಾಕೆ ಸಿಕ್ಕಿಲ್ಲ? ಆ್ಯಂಡ್ ನೆನಪಿರ್ಲಿ ಗೈಸ್, ಫಸ್ಟ್ ಇಂಡಿಯನ್ ಸೆಂಚುರಿ ಬಾರಿಸಿದಂಥ ವ್ಯಕ್ತಿ ನಮ್ಮ ಮನೀಶ್ ಪಾಂಡೆ.
ಹೌದು,
ಆ IPLನ ಅವರು ಇನ್ನೊಂದು ರೂಪನ ತೋರಿಸ್ಕೊಟ್ರು, ಇಂಡಿಯನ್ ಪ್ಲೇಯರ್ ಆಗಿ ಸೆಂಚುರಿನೂ ಕೂಡ IPL ಅಲ್ಲಿ ನಾನು ಮಾಡ್ತೀನಿ ಅಂತ. ಅದು ನಮ್ಮ ಬೆಂಗಳೂರು ಹುಡುಗ, ನಮ್ಮ RCBಗೆ ಮಾಡ್ತಾನೆ ಅವರು ಸೆಂಚುರಿ ಹೊಡೆದಿದ್ದು. ಯಾಕೆ ಅವ್ರನ್ನ ಆ ಒಂದು ಅವಾರ್ಡ್ನ ಕೊಟ್ಟಿಲ್ಲ? ಯಾಕೆ ಮೂಲೆ ಗುಂಪು ಮಾಡ್ತಾ ಇದ್ದಾರೆ? ಸಿ, ಅವ್ರು ಅಷ್ಟು ವರ್ಷದಿಂದ ಕನ್ಸಿಸ್ಟೆನ್ಸಿಯಾಗಿ ರನ್ಸ್ ಬರ್ತಾ ಇದೆ ಗುರು, ಅವ್ರ ಸಿಕ್ಕಂಥ ಚಾನ್ಸ್ಗಳನ್ನ ಆದಷ್ಟು ಯುಟಿಲೈಸ್ ಮಾಡ್ಕೊತಾ ಇದ್ದಾರೆ.
ಯುಟಿಲೈಸ್ ಮಾಡ್ಕೋತಾರೆ.
KKR ಅವ್ರನ್ನ ತಗೊಳ್ತಾರೆ ಲಕ್ಕಿ ಚಾರ್ಮ್ ಅಂತ ಅಂದ್ಬಿಟ್ಟು. ಸೊ ಲಕ್ಕಿ ಚಾರ್ಮ್ನ ಇನ್ನು ಸದ್ಯಕ್ಕೆ ಅಲ್ಲೇ ಮೂಲೆ ಕಟ್ಟಿ ಇಟ್ಕೊಂಡಿದ್ದಾರೆ, ಇನ್ನೂ ಅವ್ರನ್ನ ಯುಟಿಲೈಸ್ ಮಾಡ್ಕೊಂಡಿಲ್ಲ KKR ಅವರು. ನನಗನ್ನಿಸ್ತಾ ಇರೋದೇನಂತಂದ್ರೆ, ಅಟ್ಲೀಸ್ಟ್ ಅವ್ರನ್ನ ಯುಟಿಲೈಸ್ ಮಾಡ್ಕೊಂಡಿಲ್ಲ ಅಂತಂದ್ರೂ ಒಂದು ರೆಸ್ಪೆಕ್ಟ್ನ ಕೊಡಿ ಸೀನಿಯರ್ ಪ್ಲೇಯರ್ಗೆ ಅಂತ ನನ್ನ ಒಂದು ಮನವಿ ಅಷ್ಟೇ BCCIಗೆ.
ಒಟ್ಟಿನಲ್ಲಿ ಗಾಯ್ಸು, 18 ವರ್ಷ ಹೆಂಗೆ ಕಳೆದೋಯ್ತು ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ಸೀಸನ್ 1ಇಂದನೋ ಸೀಸನ್ ಇಲ್ಲಿ ತನಕ 18 ತನಕನೋ ನಾವು ಚಿಕ್ಕ ಹುಡುಗರು ಅಂದರೆ ನಾನು ಅವಾಗ ಸ್ಕೂಲ್ ಟೈಮ್ ಅಂತ ಅನ್ಕೋತೀನಿ, 80 ಲೈಕ್ 8th 9th ಇರಬೇಕು ನಾನು ಮೇ ಬಿ. ಆ ಟೈಮಿಂದನೂ ನೋಡ್ಕೊಂಡು ಬರ್ತಾ ಇದ್ದೀನಿ. IPL ಹೆಂಗೆ ದಿನ ದಿನ ಡೆವಲಪ್ ಆಗ್ತಾಯಿದೆ, ಪ್ರತಿ ವರ್ಷವೂ ಒಂದು ಹೊಸತನ ತರ್ತಾರೆ, ಏನೋ ಒಂದು ಹೊಸದಾಗಿ ಇನ್ಕ್ಲೂಡ್ ಮಾಡ್ತಾರೆ. ಬಟ್ ಇಲ್ಲಿ ತನಕನೂ ಕೂಡ ಆ ಒಂದು ಎಂಟರ್ಟೈನ್ಮೆಂಟ್ ಅನ್ನೋದು ಎಲ್ಲೋ ಮೋಸ ಆಗಿಲ್ಲ ನಮಗೆ, ಅಷ್ಟು ಎಂಟರ್ಟೈನ್ಮೆಂಟ್ ಕೊಟ್ಟಿದೆ IPL.
ಇಲ್ಲ, ಆ್ಯಕ್ಚುಲಿ ನೋಡಿ, ಆ IPL ಅನ್ನೋದು ಏನು ಸ್ಟಾರ್ಟ್ ಆಯಿತು ಅಂತಂದರೆ, ಯೂಶಲಿ ನಿಮಗೆ 90s kids ಯಾರ್ಯಾರು ಇರ್ತಾರೆ, ಇವನ್ ನಾವು ಅಷ್ಟೇ. ನಾನು ಬರೀ ಅವಾಗ ಸಪೋರ್ಟ್ ಮಾಡ್ತಿದ್ದು ಬ್ಯಾಂಗ್ಳೂರ್ ಅಂತ ಸಪೋರ್ಟ್ ಮಾಡ್ತಾ ಇಲ್ಲ, ಸಚಿನ್ ತೆಂಡೂಲ್ಕರ್ ಸಪೋರ್ಟ್ ಮಾಡ್ತಾ ಇದ್ದೆ.
ಹೌದು.
ಇವಾಗ ನಂಗೆ ಅಷ್ಟು ಕ್ರಿಕೆಟ್ ಬಗ್ಗೆ ಐಡಿಯಾಸ್ ಇರಲಿಲ್ಲ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಟು ಬಿ ಆನೆಸ್ಟ್, ನಿಮ್ಮ ಹತ್ರ ಯಾಕೆ ಸುಳ್ಳು ಹೇಳಬೇಕು? ಬಟ್ ನನಗೆ ಒಂದು ಫಾಂಡ್ ಮೆಮೊರಿ ಏನಪ್ಪ ಅಂತಂದರೆ, IPL ಅಂದರೆ ಐಡಿಯಾನೇ ಇಲ್ಲ. ಈ ಥರ ಆಡ್ತಾರೆ, ಈ ಥರ ಅವ್ರವ್ರು ಬೇರೆ ಬೇರೆ ತಂಡಗಳು ಈ ಥರ ಗ್ರೂಪ್ ಸ್ಟೇಜಲ್ಲಿ ಬರುತ್ತೆ, ಕ್ವಾಲಿಫೈ ಹೆಂಗೆ ಆಗ್ತಾರೆ, ಫೈನಲ್ಗೆ ಹೆಂಗೆ ಬರ್ತಾರೆ, ಅದೆಲ್ಲ ಗೊತ್ತಿಲ್ಲ. ಬಟ್ ಯೂಶಲಿ ನಾನು 10
ಬಟ್ RCB ನಮ್ಗೆ ಅವಾಗ ಸ್ಟಾರ್ಟಿಂಗ್ IPL start ಆಗೋದಾಗ RCB ಅಷ್ಟೇ ಗೆಲ್ಲಬೇಕು, ಪ್ರತಿ ಮ್ಯಾಚ್ ಬರ್ತಾ ಆಡ್ತಾ ಇದ್ರೆ ಅವತ್ತಿನ ಮ್ಯಾಚ್ ಗೆಲ್ಲಬೇಕು, ಪ್ಲೇ ಆಫ್ ಏನು ಕತೆ ಅವೆಲ್ಲ ಗೊತ್ತೇ ಇರಲಿಲ್ಲ ನಮಗೆ.
RCB ಇತ್ತು, ಹೌದು. I mean ಇಬ್ರು ಪ್ಲೇಯರ್ಗೆ ಸಪೋರ್ಟ್ ಮಾಡ್ತಾ ಇದ್ದು ಅವಾಗ ಬ್ಯಾಂಗ್ಳೂರ್ ಅಂತ ಸಪೋರ್ಟ್ ಮಾಡ್ತಾ ಇಲ್ಲ. ಒಂದು ರಾಹುಲ್ ದ್ರಾವಿಡ್ ಸರ್ನ, ಇನ್ನೊಂದು ಬಂದ್ಬಿಟ್ಟು ನಮ್ಮ ಮಾಸ್ಟರ್ ಬ್ಲಾಸ್ಟರ್ ಸಚಿನ್ ತೆಂಡೂಲ್ಕರ್ನ.
ಹಾಂ,
ಇಬ್ಬರನ್ನೇ ನಾನು ಆಕ್ಚುಲಿ ನಾನು ತುಂಬಾ ಯೂಸ್ಲಿ ನೋಡ್ತಾ ಇದ್ದು ಚಿಕ್ಕ ವಯಸ್ಸಿಂದ ಅಂತಂದ್ರೆ ಅವ್ರ ಎರಡೇ ಹೆಸರು ಗುರು ನಮಗೆ, ರಾಹುಲ್ ದ್ರಾವಿಡ್, VVS Lakshman, ಆಮೇಲೆ ಸಚಿನ್ ತೆಂಡೂಲ್ಕರ್.
ಹೌದು,
ಅವರ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಒಂದು 2010-11 ಅಲ್ಲಿ ಯಾವಾಗ ಕ್ರಿಸ್ ಗೇಲ್ ಅನ್ನೋ ಒಂದು ಸ್ಟಾರ್ಮ್ ಬರುತ್ತೆ 2011 ಅಲ್ಲಿ, ಆಗ ಒಂಥರ ಡಿಫ್ರೆಂಟ್ IPL ನನಗೆ ಅವಾಗಿಂದ ನಮ್ಮ RCB RCB ಅಂತ ಸ್ಟಾರ್ಟ್ ಆಗಿದ್ದು ಚಿಕ್ಕ ವಯಸ್ಸಿಂದನು.
11ರಲ್ಲಿ ಇವನ್ ಅದ್ರ ಜೊತೆಗೆ ABD ಅವರು ಕೂಡ ಸೇರ್ಕೊಂತಾರೆ.
ಎಕ್ಸಾಕ್ಟ್ಲಿ.
ಅವಾಗಿಂದ ಮಾತ್ರ ಒಂಥರ ಏನೋ ಕಣ ಕಣದಲ್ಲೂ ನಮಗೆ ತುಂಬ್ಕೊಂಡ್ಬಿಡ್ತು RCB RCB ಅಂತ.
C, ನೀವು ತುಂಬಾ ಜನ ಹೇಳ್ತಾ ಇರ್ತಾರೆ ವಿರಾಟ್ ಕೊಹ್ಲಿಯಿಂದನೇ ಫ್ಯಾನ್ ಬೇಸ್ ಜಾಸ್ತಿ ಇರೋದು ಅಂತ. ಸಿ, ವಿರಾಟ್ ಕೊಹ್ಲಿ ಒಬ್ಬರೇ ಕಾಂಟ್ರಿಬ್ಯೂಟ್ ಮಾಡಿಲ್ಲ ಗುರು, ತುಂಬಾ ಲೆಜೆಂಡ್ಸ್ಗಳು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ.
ಎಲ್ಲರೂ ಇದೆ, ಎಲ್ಲರದು ಇದೆ ಇಲ್ಲಿ.
I ಮೀನ್, ನನಗೆ ತುಂಬಾ ಕ್ರೇಜಿ ಇಡಿಸಿದಂಥ ವ್ಯಕ್ತಿ ಯಾರಪ್ಪ, I mean especially ನಾನು ಡೈ ಹಾರ್ಡ್ ಫ್ಯಾನ್ ಅಂದರೆ ನನಗೆ ಯೂಶಲಿ ಇವಾಗಲೂ ಪರ್ಟಿಕ್ಯುಲರ್ಲಿ ನಾನು ಯಾರಪ್ಪ ಟ್ಯಾಲೆಂಟೆಡ್ ಬ್ಯಾಟ್ಸ್ಮನ್, ಸ್ಕಿಲ್ಫುಲ್ ಬ್ಯಾಟ್ಸ್ಮನ್ ಅಂತಂದರೆ ನನ್ನ AB de Villiers ಅಂತ ಹೇಳ್ತೀನಿ.
ಹೌದು,
ಆ ಮನುಷ್ಯನ ನಾನು ಯಾವ ರೀತಿ ನಂಬ್ತಿದ್ದೆ ಅಂತಂದ್ರೆ, ಎಷ್ಟೇ ವಿಕೆಟ್ಸ್ಗಳು ಬಿದ್ರು ಆ ಮನುಷ್ಯ ನಿಂತ್ಕೊಂಡು ಹೊಡಿತಾರೆ.
ಆಪದ್ ಬಾಂಧವ.
ಇವನ್ ಧೋನಿ ಮೇಲೆ ಎಷ್ಟು ನಂಬಿಕೆ ಇರ್ತಿತ್ತು ಗೊತ್ತಾ? ಯೂಶಲಿ ಇಂಡಿಯಾ ಟೀಮ್ ಆಡ್ಬೇಕಾದ್ರೆ ನಿಮ್ಗೆ ಗೊತ್ತಿದೆ, ಇಂಡಿಯಾ ಇಲ್ಲ ಇವರು ಫೈನಲ್ವರೆಗೂ ಹೋದ್ರು ಲಾಸ್ಟ್ ಬಾಲಲ್ಲಿ ಗೆಲ್ಸೇ ಗೆಲ್ಲಿಸ್ತಾರೆ ಅಂತ. ಅದಕ್ಕಿಂತ ಇನ್ನೂ 10 ಪಟ್ಟು ಜಾಸ್ತಿ ಭರವಸೆ ಇದ್ದಿದ್ದು ನನಗೆ AB de Villiers ಮೇಲೆ. ಯೂಶಲಿ ನನಗೆ ಪರ್ಟಿಕ್ಯುಲರ್ಲಿ AB de Villiers ಅಂದ್ರೆ ಹೆವಿ ಕ್ರೇಜು ಗುರು ಮಾತ್ರ.
ಹೌದು.
ರಿಟೈರ್ಡ್ ಬೇಗ ಕೊಟ್ಟರು ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಇವಾಗಲೂ ಕೂಡ ಬಂದು ಎಲ್ಲೋ ಪ್ಯಾಡ್ ಕಟ್ಕೊಂಡು ಹೆಲ್ಮೆಟ್ ಹಾಕೊಂಡ್ರೆ ಮನುಷ್ಯ ಪಕ್ಕ 30 ಬಾಲ್ಗೆ 50 ಮಾಡೇ ಮಾಡ್ತಾರೆ, ಆ ಥರ ವ್ಯಕ್ತಿ.
ಒಟ್ಟಿನಲ್ಲಿ ಗೈಸ್, ಇದು ಹೆಂಗೆ ಅಂದರೆ IPL so ಎಷ್ಟೋ ಏರುಪೇರುಗಳನ್ನ ಕಂಡಿದೆ, ಎಷ್ಟೋ ಸತಿ ಎಷ್ಟೋ ಟೀಮ್ಗಳನ್ನ ಬ್ಯಾನ್ ಆಗಿದ್ದಾವೆ ಆ್ಯಂಡ್ ಎಷ್ಟೋ ಟೀಮ್ಗಳಲ್ಲಿ ಪ್ಲೇಯರ್ಸ್ಗಳನ್ನ ಕೂಡ ಬ್ಯಾನ್ ಮಾಡಿದ್ದಾರೆ ಆ್ಯಂಡ್ ಎಷ್ಟೋ ಕಿತ್ತಾಟಗಳು ಆಗಿದೆ ಸ್ಟೇಡಿಯಂ ಒಳಗಡೆ ಮ್ಯಾಚ್ ಆಡಬೇಕಾದ್ರೆ. ಸೊ ಅದೆಲ್ಲ ಲೈಕ್ ಒಳಗಡೆ ಹಾಕೊಂಡು IPL ಇಲ್ಲಿ ತನಕ ಬಂದಿದೆ ಅಂತಂದರೆ, ಸೊ ಅದರಿಂದ ಕಾಣದೇ ಇರೋ ಶಕ್ತಿನೇ ಅಂತಂದರೆ ನಾವು ಫ್ಯಾನ್ಸ್ಗಳು ಸಪೋರ್ಟ್ ಮಾಡ್ಕೊಂಡು ಬಂದಿದ್ವಿ, ಹಂಗಾಗಿ IPL ಇಲ್ಲಿ ತನಕ ಬಂದಿದೆ ಅಂತ ಅನ್ಸುತ್ತೆ ಗೈಸ್.
ಅಂದ್ರೆ ಅದೇ ಥರನೇ ಪರ್ಫಾರ್ಮೆನ್ಸ್ಗಳು ಮಾಡಿದ್ದಾರೆ ಗುರು.
ಹೌದು,
IPL ನೀವೆಲ್ಲ ಯೂಶಲಿ ಏನಾಗುತ್ತೆ ಅಂತಂದ್ರೆ ಒಂದು ತಿಂಗಳು 2 ತಿಂಗಳು ನಿಮ್ಗೆ ಒಂಥರ ಎಂಟರ್ಟೈನ್ಮೆಂಟ್ ಅಂತ ಹೇಳ್ತೀನಿ, ಇಷ್ಟಪಡ್ತೀನಿ. ಯಾಕಂದ್ರೆ ನೋಡಿ ಹಬ್ಬನೇ ಯಾವ ಈ 2 ತಿಂಗಳಲ್ಲಿ ಫಿಲಮೇ ರಿಲೀಸ್ ಮಾಡಲ್ಲ ಗುರು.
ಹಬ್ಬ ಮೇ ಬಿ ಈಗ ನೋಡಿ ಮಾರ್ಚು ಏಪ್ರಿಲ್ ಎಲ್ಲ ಊರ ಕಡೆ ಎಲ್ಲ ಊರ ಹಬ್ಬಗಳು ಅವು ಇವು ನಡೆಯುತ್ತೆ. ಸೇಮ್ ಅದೇ ಥರನೇ ಈಗ ಏಪ್ರಿಲು ಮೇ ಮಾರ್ಚು ಈ 3 ತಿಂಗಳುಗಳ 1.5 ತಿಂಗಳು 1.75 ತಿಂಗಳು ಫುಲ್ ಒಂಥರ ಹಬ್ಬ ಅಂತಲೇ ಹೇಳ್ಬೋದು.
I mean entertainment entertainment entertainment. ಸಾಯಂಕಾಲ 6 ಗಂಟೆ ಆಯಿತು ಅಂತಂದರೆ TV ಹಾಕೊಂಡು ಕೂತ್ಕೊಂಡ್ರೆ 11 12 ಗಂಟೆವರೆಗೂ ನಾವು TV ನೋಡ್ತಾ ಇರ್ತೀವಿ.
ಹೌದು,
ಸೊ ಯೂಶಲಿ ಏನಕ್ಕಪ್ಪ ಅಂದರೆ ನಮ್ಮ ಸ್ಲೀಪ್ ಸೈಕಲ್ನು ಕೂಡ ಡಿಸ್ಟರ್ಬೆನ್ಸ್ ಮಾಡ್ಕೊಂಡು ನೋಡ್ತಾ ಇರೋದಂದರೆ IPL.
ಸ್ವಲ್ಪ ಆಗತ್ತೆ. Even guys, ನೀವು ನಮ್ಗೆ ಹೇಳ್ತಾ ಇದ್ದೀನಿ IPL ನೋಡಬೇಕಾದ್ರೆ ಸೊ ಒಂದೇ ಜಾಗದಲ್ಲಿ ಕುತ್ಕೊಂಡು ನೋಡಬೇಡಿ, ಸ್ವಲ್ಪ ಲೈಕ್ ಇನ್ನಿಂಗ್ಸ್ ಬ್ರೇಕಲ್ಲಿ ಸ್ವಲ್ಪ ಎದ್ದು ಓಡಾಡಿ. ಯಾಕಂದರೆ ಒಂದೇ ಕಡೆ 4 ಅವರ್ 5 ಅವರ್ ಕುತ್ಕೊಂಡು ನೋಡಿದ್ರೆ ನಮಗೂ ಕೂಡ ನಮ್ಮ ಹೆಲ್ತ್ ಕೂಡ ಹಾಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಂಗಾಗಿ ಲೈಕ್ ಇನ್ ಬಿಟ್ವೀನ್ ಬ್ರೇಕ್ ಬರುತ್ತಲ್ಲ, ಅಂದರೆ ಓವರ್ಸ್ ಆದ ತಕ್ಷಣ ಸ್ವಲ್ಪ ವಾಕ್ ಮಾಡೋದಾಗಲಿ ಆ ಥರ ಎಲ್ಲ ಮಾಡಿದ್ರೆ ಸ್ವಲ್ಪ ನಾವು ಹೆಲ್ತ್ ಕಡೆ ಕಾನ್ಸಂಟ್ರೇಟ್ ಮಾಡಲೇಬೇಕಾಗುತ್ತೆ.
ಸೊ ಒಟ್ನಲ್ಲಿ ಗೈಸ್ ಇವತ್ತಿನ ಮ್ಯಾಚು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ನಡೀತಾ ಇದೆ. ಹೋಪ್ that toss ತುಂಬಾ ಕ್ರೂಷಿಯಲ್ ಆಗುತ್ತೆ. ನಾನು ಹೇಳ್ತಾರೆ ರಜತ್ ಪಾಟೀದಾರ್ ಟಾಸ್ನ ಗೆದ್ದು ಬ್ಯಾಟಿಂಗ್ ಫಸ್ಟ್ ತಗೊಂತೀರಾ, ದಯವಿಟ್ಟು ಬೇಡ, ಚೇಸಿಂಗ್ ತಗೊಳ್ಳಿ.
ಎಸ್,
ಚಿನ್ನಸ್ವಾಮಿ ಪಿಚ್ಚಲ್ಲಿ ಚೇಸಿಂಗ್ ತುಂಬಾ ಹೆಲ್ಪ್ ಆಗುತ್ತೆ. ಆ್ಯಂಡ್ ಎಸ್ಪೆಷಲಿ ನಮ್ಮ ಹತ್ರ ಒಳ್ಳೊಳ್ಳೆ ಫಿನಿಷರ್ಗಳು ಇರೋದ್ರಿಂದ ನಾನು ಯೂಶಲಿ ಪ್ರಿಫರ್ ಮಾಡೋದು ಆ್ಯಕ್ಚುಲಿ ಪಂಜಾಬ್ ಅವ್ರಿಗೆ ಗೆದ್ರೆ ಫಸ್ಟ್ ಬ್ಯಾಟಿಂಗೇ ತಗೊಂತಾರೆ. ನಂಗೆ ಯಾಕೆ ಟಾಸ್ ಬಗ್ಗೆ ನಾನು ತಲೆನೇ ಕೆಡ್ಸ್ಕೊಂತಲ್ಲ, ಯಾಕೆಂದ್ರೆ ಈ ಕಡೆ ಇವ್ರು ಪಾಟಿದಾರ್ ಟಾಸ್ ಗೆದ್ರೆ ಚೇಸಿಂಗ್ ತಗೊಂತಾರೆ, ಶ್ರೇಯಸ್ ಅಯ್ಯರ್ ಟಾಸ್ ಗೆದ್ರೆ ಬ್ಯಾಟಿಂಗ್ ತಗೊಂತಾರೆ. ಸೊ ಅವ್ರು ಹೆಚ್ಚು ಕಮ್ಮಿ ಗೆದ್ದಿರೋ ಟಾಸ್ ಎಲ್ಲ ಬ್ಯಾಟಿಂಗ್ ಯೂಶಲಿ ಫಸ್ಟ್ ತಗೊಂತಾ ಇರೋದು ನನಗೆ ಗೊತ್ತಿಲ್ಲ. ಬಟ್ ಇವತ್ತು ಯಾವ ರೀತಿ ವರ್ಕ್ ಆಗುತ್ತೆ ನೋಡಬೇಕಾಗುತ್ತೆ. ಒಟ್ನಲ್ಲಿ ಗೈಸ್ ಇವತ್ತಿನ ಮ್ಯಾಚು ನಮ್ಮ RCBದು 18 ನಮ್ಮ ಕೊಹ್ಲಿ, ನಮ್ಮ ಚಿಕ್ಕ ಹುಡುಗ, ಇನ್ನೂ ಯಂಗ್ಸ್ಟರ್ ಅಂತ ಕರಿತೀವಿ ನಾವು, ಅವರು ಇವತ್ತಿನ ಮ್ಯಾಚು ಗೆಲ್ಸ್ಕೊಡ್ಲಿ, ಒಂದು ಮೆಮೊರೇಬಲ್ ಡೇ ಆಗಿ ಉಳ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಗೈಸ್.
ಹೌದು ಗೈಸ್, ನಿಮ್ಗೆ ಏನು ಅನಿಸುತ್ತೆ IPL ಏನು 18 ವರ್ಷ ಏನು ಕಳೆದು ಇವತ್ತು ಸೀಸನ್ ನಡೀತಾ ಇದೆ. ಸೊ ಈ 18 ವರ್ಷದಲ್ಲಿ ನಿಮಗೆ ಏನು ಫೇವ್ರೇಟ್ ಆಯಿತು ಆ್ಯಂಡ್ ನೀವು IPL ಅಂದರೆ ಎಷ್ಟು ಇಷ್ಟ ನಿಮಗೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಸೊ ಗೈಸ್, ಇದಾಗಿತ್ತು ನಮ್ಮ ಒಂದು ವಿಡಿಯೋ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.